ಮೋದಿಯವರ ಸೌತ್ ಸ್ಟ್ರಾಟಜಿ ವರ್ಕೌಟ್ ಆಗತ್ತಂತ ಒಂದು ಹೊಸ ಸ್ಟ್ರಾಟಜಿ. ಅದರ ಜೊತೆಗೆ ಅದಕ್ಕಿಂತ ಮೊದಲು ಬರ್ತೀನಿ ನಾನು, ಇನ್ನೂ ಕೂಡ ನಿಮಗೆ ಕ್ಷೇತ್ರ ಹಂಚಿಕೆ ಆಗಿಲ್ಲ, ಯಾರಿಗೆ ಎಷ್ಟು ಕ್ಷೇತ್ರ, ಯಾವ್ಯಾವ ಕ್ಷೇತ್ರ, ಯಾರು ಅಭ್ಯರ್ಥಿ ಅನ್ನೋದು ಬಹಳ ಡಿಲೇ ಆಗ್ತಾ ಇದೆ. ಹಗ್ಗ ಜಗ್ಗಾಟ ನಡೀತಾ ಇದೆಯಾ ಒಳಗೆ, ಇಷ್ಟು ಬೇಕು ಅಷ್ಟು ಬೇಕು ಅನ್ನುವಂಥದ್ದು. ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ?
ನಿಮಗೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಏನೊಂದು ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಚುನಾವಣೆಗೆ ಹೋಗ್ತಾ ಇದ್ದೀವಿ ಎನ್ ಡಿ ಎ ಅಡಿಯಲ್ಲಿ.
ಹ್ಮ್ ಹ್ಮ್
ಕರ್ನಾಟಕ ರಾಜ್ಯದ ಮಟ್ಟಕ್ಕೆ ನಾನು ಮಾತಾಡೋದಾದರೆ ಬಿ ಜೆ ಪಿ ಮತ್ತು ಜಾತ್ಯತೀತ ಜನತಾ ಜನತಾದಳ ತನ್ನ ತಳಮಟ್ಟದ ಕಾರ್ಯಕರ್ತರ ಒಂದು ಕ್ಲಾರಿಫೈನ ಇವತ್ತಿನವರೆಗೂ ಕೂಡ ಸ್ಪಷ್ಟವಾಗಿ ಮಾಡಿಕೊಂಡಿದ್ದೀವಿ.
ಹ್ಮ್
ಪ್ರಪ್ರಥಮ ಇದು.
ಹ್ಮ್ ಏನ್ ಸ್ಪಷ್ಟ?
ಯಾವುದೇ ಕಾರಣಕ್ಕೂ ಯಾವುದೇ ಕಾರ್ಯಕರ್ತ ಯಾವುದೇ ಕಾರ್ಯಕರ್ತ ಯಾವುದೇ ಕಾರಣಕ್ಕೂ ಕನ್ಫ್ಯೂಷನ್ ಆಗ್ಕೂಡ್ದು. ಶ್ರೀಮಾನ್ ದೇವೇಗೌಡರು ಮತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಗೊಂದಲ ಅಂತಕ್ಕಂಥ ಮಾತು ಸೃಷ್ಟಿ ಆಗೋಂಗೆ ಇಲ್ಲ ಈ ಒಂದು ಹೊಂದಾಣಿಕೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕ್ಯಾಂಡಿಡೇಟ್ ಹಾಕಿದ್ರು ಕೂಡ ಅದು ಬಿಜೆಪಿ ಕ್ಯಾಂಡಿಡೇಟ್ ಆಗಿರ್ಬೋದು, ಜಾತ್ಯತೀತ ಜನತಾದಳ ಆಗಿರ್ಬೋದು, ಕಟ್ಟ ಕಡೆಯ ಕಾರ್ಯಕರ್ತ ಕೂಡ ಸಮ್ಮಿಶ್ರವಾಗಿ ಒಟ್ಟಾಗಿ ಸೇರಿಕೊಂಡು
ಹ್ಮ್ ಆಯ್ತು, ನೀವು ಮೇನ್ ಲೀಡರ್ಸ್ಗಳು ಮಾಡ್ಕೊತೀರಿ, ಕಾರ್ಯಕರ್ತರು ಒಪ್ಕೋಬೇಕಲ್ಲ.
ಖಂಡಿತ ಖಂಡಿತ ಅದನ್ನೇ ನಾನು ಇವಾಗ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು.
ಯಾಕಂದ್ರೆ ಅಲ್ಲಿ ಬಡ್ದಾಡ್ಕತಾ ಇರೋದು ಗ್ರೌಂಡ್ ಲೆವೆಲಲ್ಲಿ ಕಾರ್ಯಕರ್ತರು.
ಒಂದು ಒಂದು ಸರ್ ಒಂದು
ಯಾಕಂದ್ರೆ ನಾಳೆ ಅಲ್ಲಿ ಈಗ ನೋಡಿ, ಜೆ ಡಿ ಎಸ್ ಅಭ್ಯರ್ಥಿ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿ ಅಪೋಸಿಟ್ ಬಿ ಜೆ ಪಿ ಇದ್ದಾಗ J D S B J P ಕಾರ್ಯಕರ್ತರು ಬಡ್ದಾಡ್ಕತ್ತಾರೆ. ಅದು ಲೋಕಸಭೆಗೆ ಬಂದಾಗ ಈಗ ನಾವೆಲ್ಲ ದೋಸ್ತು ಅಂತ ಹೇಳಿ ಹೋಗಕ್ಕೆ ಹೆಂಗ್ ಸಾಧ್ಯ ಆಗತ್ತೆ?
ಹರೀಶ್ ಅವರೇ, ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರಾ. ನಾನು ತಮಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಒಂದೇ ವಿಚಾರ, ನಮ್ಮ ದೇಶದ, ನಾನು ಅನೇಕ ಸಂದರ್ಭಗಳಲ್ಲಿ ತಮ್ಮ ಡಿಬೇಟಲ್ಲೇ ಹೇಳಿದ್ದೀನಿ, ನಮ್ಮ ದೇಶದ ಹಿತ ಹಿತದೃಷ್ಟಿ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ದೇಶದ ಆಂತರಿಕ ಭದ್ರತೆ ಆಗಿರ್ಬೋದು, ದೇಶದ ಅಭಿವೃದ್ಧಿ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಯುವಕರಾಗಿರ್ತಕ್ಕಂಥವ್ರಾಗಿರ್ಬೋದು, ಹಿರಿಯರಾಗಿರ್ತಕ್ಕಂಥವ್ರಾಗಿರ್ಬೋದು, ಇವತ್ತು ತಾವು ಮಾದೇಶ್ವರ ಬೆಟ್ಟಕ್ಕೆಲ್ಲ ತಮ್ಮ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ರಿ, ನೂರ ಎರಡು ವರ್ಷಗಳ ಒಂದು ಮುದುಕಿ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾಳೆ.
ಹ್ಮ್ ಹ್ಮ್
ಯಾಕೆ ಬರ್ತಿದ್ದೀರಾ ಅಂತಂದ್ರೆ ದೇಶ ಸುಭಿಕ್ಷವಾಗಿರಬೇಕು, ಮತ್ತೊಂದು ಬಾರಿ ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಅಂತಕ್ಕಂಥ ಮಾತನ್ನ ಆಕೆ ಹೇಳ್ತಾರೆ. ಅದಕ್ಕೆ ನಾನು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದೀನಿ. ನೂರ ಎರಡು ವರ್ಷದ ಮುದುಕಿ. ಇವತ್ತು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಬಯಸ್ತಾ ಇರ್ತಕ್ಕಂಥದ್ದು ಸುಭದ್ರ ಸರ ಸುಭದ್ರವಾದಂಥ ಸರ್ಕಾರವನ್ನು ಕೇಳ್ಕೊತಾ ಇದ್ದಾರೆ. ಹಾಗಾಗಿ ನಾವು ಹೊಂದಾಣಿಕೆ ಮಾಡಿಕೊಂಡು ಎನ್ ಡಿ ಎ ಅಡಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕಟ್ಟ ಕಡೆಯ ಕಾರ್ಯಕರ್ತ ಕೂಡ ಒಂದೋಟು ಕೂಡ ಇವತ್ತು ನಮ್ಮದು ಫೇಲ್ಯೂರ್ ಆಗ್ಕೂಡ್ದು ಅಂತಕ್ಕಂಥದ್ದು ಎರಡೂ ಪಕ್ಷಗಳು ಕೂಡ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಅವರು ಬಿ ಜೆ ಪಿಯವರು ಮತ್ತು ನಮ್ಮ ವರಿಷ್ಠರು ಕೂತ್ಕೊಂಡು ಯಾವುದೇ ತೀರ್ಮಾನ ಮಾಡಿ ಯಾವುದೇ ಕ್ಷೇತ್ರ ಆಗಿರ್ಬೋದು, ಅದು ಯಾವುದೇ ಪಕ್ಷದಿಂದ ಅಭ್ಯರ್ಥಿ, ಅದು ಬಿ ಜೆ ಪಿಯಿಂದ ಆಗಿರ್ಬೋದು ಅಥವಾ ಜೆ ಡಿ ಎಸ್ ಇಂದ ಆಗಿರ್ಬೋದು, ಮನಸ್ಪೂರ್ವಕವಾಗಿ ನಮ್ಮ ಒಂದು ಅಭ್ಯರ್ಥಿಯನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ಎನ್ ಡಿ ಎ ಅಡಿಯಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಮನವರಿಕೆಯನ್ನ ಕಟ್ಟ ಕಡೆಯ ಕಾರ್ಯಕರ್ತನ ತನಕ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ತಾವು ಮತ್ತೆ ಅದೇ ಪ್ರಶ್ನೆ ಕೇಳ್ಬೋದು, ಮತ್ತೆ ಇನ್ನೊಂದ್ಸತಿ ನೀವು ಹೊಡೆದಾಡ್ಕೊಂಡಿದ್ದೀರಾ ಬಡ್ದಾಡ್ಕೊಂಡಿದ್ದೀರಾ ಅಂತಕ್ಕಂಥದ್ದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ದೇಶದ ಹಿತದೃಷ್ಟಿ ಇವತ್ತು ಜನಗಳು ಯಾವತ್ತೂ ಕೂಡ ಒಂದು ಪ್ರಭುತ್ವ, ಒಂದು ಈ ದೇಶದ ಅಭಿವೃದ್ಧಿಯನ್ನು ಕೇಳ್ತಕ್ಕಂಥ ಜನಗಳ ಜೊತೆ ನಾವು ಹೋಗ್ಬೇಕಾ, ಅವ್ರ ವಿರುದ್ಧವಾಗಿ ಹೋಗ್ಬೇಕಾಗುತ್ತಾ? ಜನಗಳ ಜೊತೆನೇ ಹೋಗ್ಬೇಕು. ಜನಗಳಿಗೋಸ್ಕರ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಜನಗಳ ಆಶಯಗಳಿಗೆ ಅನುಗುಣವಾಗಿ ನಾವು ಮುಂದೆ ಹೆಜ್ಜೆ ಇಡಬೇಕಾಗ್ತೀವಿ. ಆ ಕಾರಣಕ್ಕೆ ಇವತ್ತು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಮತ್ತೊಂದು ಬಾರಿ, ನಮ್ಮ ಎರಡೂ ಪಕ್ಷಗಳ ಕಟ್ಟ ಕಡೆಯ ಕಾರ್ಯಕರ್ತ ಕೂಡ ಈ ಎರಡು ಪಕ್ಷದಲ್ಲಿ ಎನ್ ಡಿ ಎ ಅಡಿಯಲ್ಲಿ ಯಾವುದೇ ಅಭ್ಯರ್ಥಿ ಯಾವುದೇ ಪಕ್ಷದಿಂದ ಆದರೂ ಕೂಡ ಮನಸ್ಪೂರ್ವಕವಾಗಿ ಸ್ಪಷ್ಟವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಸನ್ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ನಾವು ಒಟ್ಟಾಗಿ ಹೋಗ್ತೀವಿ, ಒಂದಾಗಿ ಹೋಗ್ತೀವಿ ಅಂತಕ್ಕಂಥದ್ದು ಒಂದು.
ಹ್ಮ್ ಹ್ಮ್ ಕರೆಕ್ಟ್. ನೀವು ಹೆಂಗೆ ಹೇಳ್ತೀರಿ ಕೆಲವು ವಿಚಾರದಲ್ಲಿ.
ಎಸ್,
ನಾವೀಗ ಮಂಡ್ಯ ವಿಚಾರ ಮಾತಾಡ್ತಾ ಇದ್ದೀವಿ, ಅಲ್ಲಿಗೆ ಬಂದಾಗ ಮಂಡ್ಯ ಜೆ ಡಿ ಎಸ್ಸೇ ಉಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಪ್ಲಾನ್ ಇದೆ, ಇಲ್ಲ ಅಂತಲ್ಲ. ಹಾಸನದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಬಿಡಿ ಅದು. ಆದರೆ ಮಂಡ್ಯ ವಿಚಾರಕ್ಕೆ ಬಂದಾಗ ಇಲ್ಲಿ ತ್ರಿಶಂಕು ಪರಿಸ್ಥಿತಿ ಆಗತ್ತೆ ಅಂತ.
ಒಂದು ಮಾತು ಸರ್, ಇದುವರೆಗೂ ಕೂಡ ಯಾವುದೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ನರೇಂದ್ರ ಮೋದಿಯವರು, ಸನ್ಮಾನ್ಯ ಕುಮಾರಸ್ವಾಮಿಯವರು ಮತ್ತು ವಿಜಯೇಂದ್ರ ಅವರು ತೀರ್ಮಾನ ಅಂತಿಮ. ಯಾವುದೇ ಇದುವರೆಗೂ ಕೂಡ ಯಾವುದೇ ಒಂದು ಕ್ಷೇತ್ರ ಕ್ಲಾರಿಫೈ ಆಗಿಲ್ಲ, ಕರೆಕ್ಟಾಗಿ ಇವತ್ತು ಕೂಡ ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡ್ತಾರೆ, ಅಷ್ಟೊಂದು ಆತರ ಪಡಬೇಕಾದ್ದೇನಿಲ್ಲ. ಆಮೇಲೆ ಸಂಘಟನೆ ವಿಷಯದಲ್ಲಿ ಇವತ್ತೆಲ್ಲ ಕಳೆದ ನಲವತ್ತು ವರ್ಷಗಳಿಂದನೂ ಕೂಡ ನಾವು ಸಂಘಟನೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಹೊಸದಾಗಿ ಹೋಗಿ ಸಂಘಟನೆ ಮಾಡಬೇಕಾದಿಲ್ಲ.
ಹ್ಮ್
ಚುನಾವಣೆ ಬರುತ್ತೆ ಅಂದ್ಕೊಳ್ಳೇ ಎಲ್ಲ ಎಚ್ಚೆತ್ಕೊಂಡು ಬೇರೆ ಪಕ್ಷಗಳ ಥರ ನಮಗೆ ಆ ಅವಶ್ಯಕತೆ ಇಲ್ಲ. ಸದಾ ನಾವು ಕ್ಷೇತ್ರಗಳಲ್ಲಿ ಆಯಾ ಕಾರ್ಯಕರ್ತರ ಜೊತೆ, ಪದಾಧಿಕಾರಿಗಳ ಜೊತೆ, ಅಲ್ಲಿ ಸಮಸ್ಯೆಗಳ ಜೊತೆ ನಾವು ಹೋರಾಟ ಮಾಡ್ತಾನೆ ಬರ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನಮಗೇನು ಆ ಪ್ರಶ್ನೆ ಬಂದಿಲ್ಲ. ಮಂಡ್ಯದ ವಿಚಾರ ತಾವು ಹೇಳಿದ್ರಿ ನೋಡಿ, ಮಂಡ್ಯ ಮೊದಲಿಂದ ಕೂಡ ಏನೊಂದು ಜಾತ್ಯತೀತ ಜನತಾದಳದ ಭದ್ರಕೋಟೆ ಅಂತಕ್ಕಂಥದ್ದು ಅದು ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ.
ಹ್ಮ್
ಇಂಡಿಯಾ ಅಂದರೆ ಮಂಡ್ಯ ಅಂತಕ್ಕಂಥ ಮಾತು ಕೂಡ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀವಿ. ನಮ್ಮ ಗುರಿ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಈ ದೇಶದ ಪ್ರಧಾನಿ ಮಾಡಬೇಕು, ಎನ್ ಡಿ ಎನ ಮತ್ತೆ ಈ ದೇಶದಲ್ಲಿ ತರಬೇಕು ಕ ಮುಂದಿನ ಐದು ವರ್ಷಗಳಿಗೆ ಅಂತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕ್ಷೇತ್ರ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಗೆಲುವೇ ಮಾನದಂಡ ಆಗ್ತದೆ.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕ್ಷೇತ್ರನ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ಲಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಒಂದು ರಿಪೋರ್ಟ್ಗಳನ್ನು ಬಿಜೆಪಿ ಅವರು ತರಿಸ್ಕೊಂಡಿರ್ತಾರೆ, ಜೆ ಡಿ ಎಸ್ ಅವರು ತರಿಸ್ಕೊಂಡಿರ್ತಾರೆ. ಎರಡು ಅಲ್ಲಿ ಯಾವ ಅಭ್ಯರ್ಥಿ ಸೂಕ್ತ ಅಂತಕ್ಕಂಥದ್ದು ಅಂತಿಮ ತೀರ್ಮಾನ ನಮ್ಮ ನಮ್ಮ ವರಿಷ್ಠಗಳು ಮಾಡೋದ್ರಿಂದ ನಮ್ಗೆ.
ಹ್ಮ್.